ಶಂಖ್, ರಚನಾ ಕಿರಣ್.
ನಮಸ್ಕಾರ. ಸಂಘಶಕ್ತಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೋಡಿ, ಇವತ್ತು ಸಂಘದಲ್ಲಿ ಪಥಸಂಚಲನ ಎಷ್ಟು ಬಹುಮುಖ್ಯವಾಗಿದೆಯೋ ಅದೇ ಪಥಸಂಚಲನದಲ್ಲಿ ಘೋಷ್ ತುಂಬ ಪ್ರಮುಖವಾದ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಇನ್ಫ್ಯಾಕ್ಟ್ ಇಡೀ ಸಂಚಲನದ ಕೇಂದ್ರ ಬಿಂದುವೇ ಘೋಷ್ ಆಗಿರುತ್ತೆ. ಈ ಘೋಷು 1926ನೇ ಇಸ್ವಿಯಲ್ಲಿ ಆರಂಭ ಆಗಿದ್ದು, ಅಂದರೆ ಸಂಘ ಆರಂಭ ಆಗುವ ಒಂದೇ ವರ್ಷಕ್ಕೇ, ಮೊದಲನೇ ವರ್ಷದಲ್ಲೇ ಘೋಷು ಸಹ ಆರಂಭ ಆಯಿತು. ಮೊದಲನೇ ಸಂಚಲನ ಮಾಡಿದಾಗ ಒಂದು ಆನಕ ಮತ್ತು ಶಂಖ, ಅಂದರೆ ಬ್ಯೂಗಲ್ ಮತ್ತು ಸೈಡ್ ಡ್ರಮ್ಸ್ ಇಟ್ಕೊಂಡು ಆರಂಭ ಮಾಡಿತ್ತು. ಕ್ರಮೇಣ ಸಂಘ ಇದನ್ನು ಅಳವಡಿಸ್ಕೊಂತ ಹೋಯಿತು, ಸಂಚಲನದ ಯಾವ ರೀತಿ ಯಾವ ಇದು ಇನ್ಸ್ಟ್ರೂಮೆಂಟ್ಸು ಬೇಕು ಅಂತ. ಹಾಗೆ ಬಂದಂಥ ಇನ್ಸ್ಟ್ರೂಮೆಂಟ್ಸ್ಗಳು ಕ್ರಮೇಣವಾಗಿ ಬಂತು. ಉದಾಹರಣೆಗೆ ಸೈಡ್ ಡ್ರಮ್ಸ್ ಇತ್ತು, ಬೇಸ್ ಡ್ರಮ್ಸ್ ಆಯಿತು, ಫ್ಲೂಟ್ ಬಂತು, ಬ್ಯೂಗಲ್ಸ್ ಬಂತು, ಟ್ರಯಾಂಗಲ್ಸ್ ಬಂತು. ಈ ರೀತಿ ಅನೇಕ ವಿಚಾರಗಳನ್ನು ಸಂಘ ಅಳವಡಿಸ್ಕೊಂತ ಬಂತು. ಆದರೆ ಇದಕ್ಕೊಂದು ರಾಗ ಸಂಯೋಜನೆ ಅಥವಾ ಈ ರೀತಿ ಇರಬೇಕು ಅನ್ನೋದನ್ನ ಸಂಘಕ್ಕಿನ್ನ ತುಂಬ ಗೊಂದಲವಾಗಿರ್ಬೇಕಾದ್ರೆ ಪಾಶ್ಚಾತ್ಯದಲ್ಲಿರುವಂಥ, ಅಂದರೆ ಮಿಲಿಟರಿ ಸಿಸ್ಟಮ್ಸಲ್ಲಿ ಇರುವಂಥ ಅದೇ ರಾಗ ಸಂಯೋಜನೆ ಸಹ ಆರಂಭದಲ್ಲಿ ನಾವು ಮಾಡ್ತಾ ಇದ್ದಿದ್ದು. ಆದರೆ 1935ನೇ ಇಸ್ವಿ ನಂತರ ಸಂಘದ ಘೋಷ್ನಲ್ಲೂ ಭಾರತೀಯ ಸಂಸ್ಕೃತಿ ಮತ್ತು ಭಾರತೀಯತೆ ಮ್ಯೂಸಿಕ್ ಬರಬೇಕು ಅನ್ನೋ ಒಂದು ಆಲೋಚನೆ ಬಂದಾಗ ಕ್ರಮೇಣ ಮೊದಲನೇದು ವಾದ್ಯಗಳಲ್ಲಿ ಭಾರತೀಯತೆಯನ್ನು ತರಬೇಕು ಅನ್ನೋದಕ್ಕೋಸ್ಕರ ಅಲ್ಲಿ ಹೆಸರುಗಳನ್ನು ಸಂಸ್ಕೃತಕ್ಕೆ ಬದಲಾಯಿಸ್ತು. ಉದಾಹರಣೆಗೆ ಸೈಡ್ ಡ್ರಮ್ಸ್ ಇದ್ದಿದ್ದು ಆನಕ ಆಯಿತು, ಬ್ಯೂಗಲ್ ಅಂತ ಇದ್ದಿದ್ದು ಶಂಖ ಆಯಿತು, ಫ್ಲೂಟ್ ಅಂತ ಇದ್ದಿದ್ದು ವಂಶಿ ಆಯಿತು, ಬೇಸ್ ಡ್ರಮ್ಸ್ ಅಂತ ಏನು ಹೇಳ್ತೀವೋ ಅದನ್ನು ನಾವು ಪಣವ ಅನ್ನೋ ರೀತಿಲಿ ನಾವು ಹೇಳಿದ್ವಿ. ಹಾಗೆ ಟ್ರಯಾಂಗಲ್ ಇದ್ದಿದ್ದು ತ್ರಿಭುಜ ಆಯಿತು. ಈ ರೀತಿ ಸಂಸ್ಕೃತಕ್ಕೆ ಆಗಿ ಕ್ರಮೇಣ ನಾವು ನುಡಿಸುವಂಥ ರಚನೆಗಳೇನೇನಿತ್ತಲ್ಲ, ವಾದ್ಯದ ರಚನೆ, ಅದು ಸಹ ಭಾರತೀಯ ಸಂಗೀತ ಶಾಸ್ತ್ರದಲ್ಲಿರುವಂಥ ಅನೇಕ ರಚನೆಗಳನ್ನು ಅಳವಡಿಸ್ಕೊಂಡು ಅದು ಭಾರತೀಯತೆಗೆ ಕನ್ವರ್ಟ್ ಆಗಿದ್ದನ್ನು ನಾವು ನೋಡ್ಬೋದು. ಹೀಗೆ 1940ನೇ ಇಸ್ವಿ ನಂತರ ಘೋಷ್ ಪ್ರಮುಖವಾಗಿ ಬೆಳೀತಾ ಹೋಯಿತು. ಎಷ್ಟು ಮಟ್ಟಕ್ಕೆ ಬೆಳೀತಾ ಹೋಯಿತು ಅಂದರೆ ಘೋಷ್ನ ಪದಕಗಳು ಅನೇಕ ದೇಶದಲ್ಲಾಯಿತು. ಅದರ ಶಿಸ್ತನ್ನು ನೋಡಿ ಮತ್ತು ಅಲ್ಲಿರೋ ರಾಗ ಸಂಯೋಜನೆಗಳು ಅನೇಕ ಸಂಘಟನೆಗಳು ನೋಡಿದಿರ, ಕೇವಲ ಮಿಲ್ಟ್ರಿಯವರು ಸಹ ಅನೇಕ ರಾಗ ಸಂಯೋಜನೆಗಳನ್ನು ಬಂದು ವೀಕ್ಷಿಸಿ ತುಂಬ ಶ್ಲಾಘನೀಯ ಕೆಲಸ ಅಂತ ಹೇಳಿದ್ದನ್ನು ನಾವು ಗಮನಿಸ್ಬೋದು. ಹೀಗೆ ಘೋಷ್ ಇವತ್ತಿನ ದಿವಸ ಸಂಚಲನದ ಒಂದು ಬಹುದೊಡ್ಡ ಆಕರ್ಷಣೀಯ ಒಂದು ವಸ್ತುವಾಗಿರೋದು ನಾವು ಗಮನಿಸಬೇಕಾಗಿರುತ್ತೆ. ಹಾಗಾಗಿ ಘೋಷ್ ಬಗ್ಗೆ ನಮಗೆ ಎಷ್ಟು ಒಂದು ಅಭಿಮಾನ ಇರುತ್ತೆ ಅಂದರೆ ಬರುವಂಥ ಸ್ವಯಂಸೇವಕರು ಒಂದಲ್ಲ ಒಂದು ವಾದ್ಯದಲ್ಲಿ ತೊಡಗಿಸ್ಕೋಬೇಕು ಅನ್ನೋ ಆಸೆಯಲ್ಲಿ ಇದ್ದೇ ಇರ್ತಾನೆ. ಸದ್ಯಕ್ಕೆ ಇಷ್ಟಿರಲಿ, ಮುಂದಿನ ದಿವಸಗಳಲ್ಲಿ ಇನ್ನು ಅನೇಕ ವಿಚಾರ ತಿಳಿಸ್ಕೊಡ್ತೀನಿ. ನಮಸ್ಕಾರ.